ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರು ಭಾರತಕ್ಕೆ ಬಂದಿದ್ದಾರೆ. 8 ದಿನಗಳ ಪ್ರವಾಸ. ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಸರ್ಕಾರ ಇದೆ. ತಾಲಿಬಾನ್ ಸರ್ಕಾರದ ವಿದೇಶಾಂಗ ಸಚಿವ Amir Khan Muttaqi ಭಾರತಕ್ಕೆ ಬಂದಿದ್ದು, ನಮ್ಮ ವಿದೇಶಾಂಗ ಸಚಿವ ಡಾಕ್ಟರ್ Jaishankar ಜೊತೆ ದ್ವಿಪಕ್ಷೀಯ ಮಾತುಕತೆ ನಡೆಸಿದ್ದು, ಅನೇಕ ಒಪ್ಪಂದಗಳಿಗೆ ಸಹಿ ಹಾಕಿದ್ದು, ಎಲ್ಲವೂ ಆಯಿತು. ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಅಧಿಕಾರಕ್ಕೆ ಬಂದ 4 ವರ್ಷಗಳ ನಂತರ ಮಾತುಕತೆಗಳು ಶುರುವಾದವು. 2021ರ ತನಕ ಅಫ್ಘಾನಿಸ್ತಾನದಲ್ಲಿ ಅಮೆರಿಕ ಇತ್ತು. 2021ರಲ್ಲಿ ಗುಡಿಚಾಪಿ ಕಟ್ಕೊಂಡು, ಗಂಟು ಮೂಟೆ ಕಟ್ಕೊಂಡು ಅಮೆರಿಕ ಹೋಯಿತು. ಆಗಿನ ಆ ಘನಘೋರ ದೃಶ್ಯಗಳನ್ನು ನೀವು ನೋಡಿರ್ತೀರಿ. ಅಫ್ಘಾನಿಸ್ತಾನದಲ್ಲಿ ಯುದ್ಧಕ್ಕೆ ಅಂತ ಅಮೆರಿಕ ತಂದಿದ್ದ ಆಯುಧಗಳನ್ನು ವಾಪಸ್ ತಗೊಂಡು ಹೋಗೋದಕ್ಕಾಗದೆ ಅವನ್ನೆಲ್ಲ ಅಲ್ಲೇ ಡಿಸ್ಮ್ಯಾಂಟಲ್ ಮಾಡಿ, ಆ ಟೆಕ್ನಾಲಜಿ ಅವ್ರಿಗೂ ಸಿಗಬಾರ್ದಲ್ಲ, ಹಾಗೆಲ್ಲ ಮಾಡಿ ವಿಮಾನ ಹತ್ಕೊಂಡು ಹೋದರು. ಭಯೋತ್ಪಾದನೆ ವಿರುದ್ಧದ ಸಮರದಲ್ಲಿ ತಮಗೆ ಅಫ್ಘಾನಿಸ್ತಾನದವ್ರು ಯಾರ್ಯಾರು ಸಹಾಯ ಮಾಡಿದ್ರಲ್ಲ, ಅವರು ಅಮೇರಿಕದವ್ರು ಹೋಗ್ಬಿಟ್ರೆ ಅವ್ನು ಹೊಡೆದ್ಕೊಳ್ತಾರೆ ಅನ್ನೋದು ಗೊತ್ತಿತ್ತು ಅವ್ರಿಗೆ, ಅವ್ರನ್ನೆಲ್ಲ ಕರ್ಕೊಂಡು ಹೋದ್ರು. ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಸರ್ಕಾರ ಬರ್ತಾ ಇದೆ ಅಂದರೆ ಅಫ್ಘಾನಿಸ್ತಾನಿಯರ ಭಯ ಹೆಂಗಿತ್ತು ಅಂದರೆ, ಹೆಂಗಾರು ಮಾಡಿ ದೇಶದಿಂದ ತಪ್ಪಿಸಿಕೊಳ್ಳಬೇಕು, ಪ್ರಿಫರೇಬಲಿ ಅಮೇರಿಕಕ್ಕೆ ಹೋಗಬೇಕು ಅಂತ. ಆದರೆ ಅಮೇರಿಕಕ್ಕೆ ಹೋಗ್ಬೇಕು ಅಂದರೆ ಹತ್ತಿಸ್ಕೊಂಡ್ಬಿಡ್ತಾರೆ ವಿಮಾನ. ವಿಮಾನದ ರೆಕ್ಕೆಗಳಲ್ಲಿ, ಲ್ಯಾಂಡಿಂಗ್ ಗೇರ್ಗಳಲ್ಲಿ ಬಚ್ಚಿಟ್ಕೊಂಡು ಕೂತ್ಕೊಂಡಿದ್ರು. ವಿಮಾನ ಟೇಕ್ ಆಫ್ ಆಗ್ತಿದ್ದಂಗೆ ಕೆಳಗೆ ಉದುರು ಬಿದ್ದರು ಅವರು, ಹಣ್ಣು ಉದುರು ಬಿದ್ದಂಗೆ ಬಿದ್ದರು. 2021ರ ದೃಶ್ಯಗಳು. ಅದಾದ ನಂತರ ಒಂದು ಹಂತದ ಸ್ಟೆಬಿಲಿಟಿ ಅಲ್ಲಿ ಬಂದಿದೆ. ಈಗ ತಾಲಿಬಾನಿ ಸರ್ಕಾರದ ವಿದೇಶಾಂಗ ಸಚಿವರು ಭಾರತಕ್ಕೆ ಬಂದು ದ್ವಿಪಕ್ಷೀಯ ಮಾತುಕತೆ ಮಾಡ್ತಾ ಇದ್ದಾರೆ. ಭಾರತ ಇವತ್ತಿನ 4 ಒಪ್ಪಂದಗಳ ಪೈಕಿ ಒಂದು ಒಪ್ಪಂದ ಏನಂದರೆ, ಕಾಬೂಲ್ನಲ್ಲಿ ರಾಯಭಾರ ಕಚೇರಿ ಏನಿತ್ತು ಅದನ್ನು ಬಂದ್ ಮಾಡಿದ್ವಿ, ರೀಓಪನ್ ಮಾಡ್ತೀವಿ ಅಂತ ಭಾರತ ಆಶ್ವಾಸನೆ ಕೊಡ್ತು. ಇದೊಂದು ಬೆಳವಣಿಗೆಯನ್ನು ಹೆಂಗೆ ನೋಡ್ತಾರೋ ಗೊತ್ತಿಲ್ಲ ಜನ. ತಾಲಿಬಾನಿ ಸರ್ಕಾರದ ಜೊತೆಗೆ ಮಾತುಕತೆಯಾ? ಹೌದು, ಆಗ್ತಿರೋದು ಹೌದು. ತಾಲಿಬಾನಿ ಸರ್ಕಾರ ಮಾಡುವುದೆಲ್ಲವನ್ನು ಭಾರತ ಒಪ್ಕೊಳ್ಳೋದಕ್ಕಾಗೋದಿಲ್ಲ. ಸ್ಪೆಷಲಿ ಅಲ್ಲಿ ಮಹಿಳೆಯರ ಹಕ್ಕುಗಳು, ಮಹಿಳೆಯರ ಮೇಲಿನ ದೌರ್ಜನ್ಯಗಳು, ಅದನ್ನೆಲ್ಲ ನೋಡ್ಕೊಂಡ್ರೆ ಭಾರತ ಒಪ್ಕೋಬಾರ್ದು ಅದನ್ನು. ಆದರೆ ಪಕ್ಕದಲ್ಲಿ ನಮಗೊಬ್ಬ ಬಿಗ್ಗರ್ ಎನಿಮಿ ಇದೆ, ನಮಗೊಂದು ಬಿಗ್ಗರ್ ಎನಿಮಿ ಇದೆ, ಪಾಕಿಸ್ತಾನ. ಆ ಪಾಕಿಸ್ತಾನದ ಶತ್ರುಗಳು ನಮಗೆ ನ್ಯಾಚುರಲ್ ಮಿತ್ರರಾಗ್ತಾರೆ. ಪಾಕಿಸ್ತಾನದ ಶತ್ರು ಅಫ್ಘಾನಿಸ್ತಾನ, ಅವ್ರಿಗೂ ಆಗಬರೋದಿಲ್ಲ. ಆ ಕಾರಣಕ್ಕೆ ಅಫ್ಘಾನಿಸ್ತಾನ, ತಾಲಿಬಾನ್ ಸರ್ಕಾರ ನಮಗೆ ನ್ಯಾಚುರಲ್ ಅಲಯನ್ಸು. ನಿಮ್ಗೆ ಹೇಳಬೇಕು ಅಂದರೆ, ಈ ಭಾರತಕ್ಕೆ ಮೋಸ್ಟ್ ವಾಂಟೆಡ್ ಆಗಿದ್ದವರು ಪಾಕಿಸ್ತಾನದಲ್ಲಿ ಅಪರಿಚಿತ ಬಂದೂಕುದಾರಿಗಳ ಗುಂಡಿಗೆ ಬಲಿಯಾದ್ರಲ್ಲ.
ಭಾರತಕ್ಕೆ ಬೇಕಾಗಿದ್ರು ಅವರು, ಪಾಕಿಸ್ತಾನದಲ್ಲಿ ಓಡಾಡ್ಕೊಂಡಿದ್ರು. ಕೆಲವರು ಭದ್ರತೆಯಲ್ಲಿದ್ದರು, ಕೆಲವರು ಹಾಗೆ ಆರಾಮಾಗಿ ಸುತ್ತಾಡ್ಕೊಂಡಿದ್ರು. ಅವ್ರನ್ನ ಯಾರ್ಯಾರೋ ಅಪರಿಚಿತ ಬಂದೂಕುದಾರಿಗಳು ಬೈಕಲ್ಲಿ ಬಂದು ಹೊಡೆದ್ರು, ಕಾರಲ್ಲಿ ಹೋಗಿ ಹೊಡೆದ್ರು. ಯಾರು ಹೊಡೆದವರು? ಹಾಗೆ ಹೊಡೆದವರ ಪೈಕಿ ಕೊಂದ ಅಲ್ಲಿ ಪಾಕಿಸ್ತಾನದಲ್ಲಿ ಆಗಿರೋ FIRಗಳನ್ನು ಹೇಳ್ತಾ ಇದ್ದೀನಿ ನಾನು ನಿಮಗೆ. ಬಲೂಚ್ ಲಿಬರೇಷನ್ ಆರ್ಮಿಯವರು ಹೊಡೆದ್ರು, ತೆಹರೀಕೆ ತಾಲಿಬಾನ್ ಪಾಕಿಸ್ತಾನದವ್ರು ಹೊಡೆದ್ರು, ಈ ಭಯೋತ್ಪಾದಕ ಸಂಘಟನೆಯವರು ಹೊಡೆದ್ರು. ಈ ಭಯೋತ್ಪಾದಕ ಸಂಘಟನೆ ಕೆಲಸ ಮಾಡೋದು ಅಫ್ಘಾನಿಸ್ತಾನ, ಅಫ್ಘಾನಿಸ್ತಾನ ಅದರ ಬೇಸು. ಅವರು ಹೋರಾಡ್ತಾ ಇರೋದು ಪಾಕಿಸ್ತಾನದ ವಿರುದ್ಧ. ಭಾರತದ ಏಜೆನ್ಸಿಗಳವರು ಅವುಗಳನ್ನು ಬಳಸ್ಕೊಂಡ್ರು ಅಂತ ಹೇಳ್ತಾರೆ. ನಮ್ಮ ಶತ್ರುಗಳನ್ನು ಪಾಕಿಸ್ತಾನದಲ್ಲಿ ಎಲಿಮಿನೇಟ್ ಮಾಡೋದಕ್ಕೆ ಪಾಕಿಸ್ತಾನದ ಶತ್ರುವಾಗಿರುವ ಭಯೋತ್ಪಾದಕ ಸಂಘಟನೆಗಳನ್ನು ಭಾರತ ಸರ್ಕಾರ ಬಳಸಿಕೊಂಡಿತು ಅನ್ನೋದೊಂದು ಲೆಕ್ಕಾಚಾರ ಇದೆ. ಅದನ್ನು ಬಹಳ ದೊಡ್ಡ ದೊಡ್ಡ ಮಿಲಿಟರಿ ಅನಲಿಸ್ಟ್ಗಳು ಹೇಳಿದ್ದಾರೆ. ಆ ವಿಷಯಕ್ಕೆ ಡೀಟೇಲಾಗಿ ಹೋಗೋದು ಬೇಡ. ಅದು ಸಾಧ್ಯ ಆಗೋದು ಅಫ್ಘಾನಿಸ್ತಾನ ನಮಗೆ ಆತ್ಮೀಯತೆಯಿಂದ ಇದ್ದಾಗ. ನೀವು ಸುಮ್ಮನೆ ಯೂಟ್ಯೂಬಲ್ಲಿ ಈ ಬೈಕರ್ಗಳು, ಟ್ರಾವೆಲರ್ಗಳು ಅಫ್ಘಾನಿಸ್ತಾನಕ್ಕೆ ಹೋಗಿರೋ ವಿಡಿಯೋಗಳನ್ನು ಹಾಕ್ತಾರೆ. ಇಂಡಿಯನ್ ಬೈಕರ್ಗಳು, ಇಂಡಿಯನ್ ಟ್ರಾವೆಲರ್ಗಳು, ಕನ್ನಡಿಗರು ಸುಮಾರು ಜನ ಹೋಗಿದ್ದಾರೆ. ಅವರಿಗೆ ಅಫ್ಘಾನಿಸ್ತಾನದ ಜನ ತೋರಿಸುವ ಪ್ರೀತಿ ಹೆಂಗಿರುತ್ತೆ ಅಂತ ನೋಡಿ ನೀವು. ಒಂದು ವಿಶೇಷವಾದ ಪ್ರೀತಿ ಇರುತ್ತೆ. ಇತಿಹಾಸದಲ್ಲಿ ಏನೇನಾಗೋಗಿದೆ ಅದೆಲ್ಲ ಹೋಗೋದು ಬೇಡ. ಈಗ ಭಾರತ, ಭಾರತೀಯರು ಅಂದರೆ ಅಫ್ಘಾನಿಸ್ತಾನದಲ್ಲಿ ಒಂದು ವಿಶೇಷವಾದ ಪ್ರೀತಿ, ಆದರ ಅಂತೂ ಇದೆ. ಮಹಾಭಾರತದ ಗಾಂಧಾರಿಯ ನಾಡದು. ಆ ಪ್ರೀತಿ ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ. ಇದು ಪಾಕಿಸ್ತಾನನ ಉರ್ಸೋದಕ್ಕಷ್ಟೇ, ಪಾಕಿಸ್ತಾನನ ಉರ್ಸೋದಕ್ಕೆ. ನೋಡಿ, ದ್ವಿಪಕ್ಷೀಯ ಒಪ್ಪಂದ. ಕಾಬೂಲ್ನಲ್ಲಿ ಭಾರತದ ರಾಯಭಾರ ಕಚೇರಿ ಇತ್ತು, ಅದನ್ನು ಬಂದ್ ಮಾಡಿದ್ವಿ ನಾವು, ಮತ್ತೆ ಶುರು ಮಾಡ್ತೀವಿ ಈಗ. ಅಫ್ಘಾನಿಸ್ತಾನದ ಸಾರ್ವಭೌಮತ್ವವನ್ನು, ಪ್ರಾದೇಶಿಕ ಸಮಗ್ರತೆಯನ್ನು, ಅಫ್ಘಾನಿಸ್ತಾನದ ಸ್ವಾತಂತ್ರ್ಯವನ್ನು ಭಾರತ ಗೌರವಿಸುತ್ತೆ. ಮತ್ತೊಂದು ಒಪ್ಪಂದ ಇದು. ತಾಲಿಬಾನ್ ಅವರು ಭಾರತಕ್ಕೆ ಬರೆದು ಕೊಟ್ಟಿದ್ದಾರೆ, ನಮ್ಮ ದೇಶದ ನೆಲವನ್ನು ನಿಮ್ಮ ವಿರುದ್ಧ ಬಳಸೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಅಂತ. This is a big statement. ಪಾಕಿಸ್ತಾನದ್ದೋ ಇನ್ಯಾವುದೋ ದೇಶದ್ದೋ ಭಯೋತ್ಪಾದಕ ಸಂಘಟನೆ ಭಾರತದ ವಿರುದ್ಧ ಕೆಂಡ ಕಾರುತ್ತೆ ಅಂದರೆ ಅದು ನಮ್ಮ ದೇಶದಲ್ಲಿ ಇರೋದಿಲ್ಲ, ನೀವು ಬರೆದಿಟ್ಕೊಳ್ಳಿ ಅಂತ ಹೇಳಿದ್ದಾರೆ ತಾಲಿಬಾನ್ನವರು. ವ್ಯಾಪಾರ, ಹ್ಯುಮ್ಯಾನಿಟೇರಿಯನ್ ಹೆಲ್ಪ್ ಅಂತಾರೆ, ಮಾನವೀಯ ನೆರವು ಮತ್ತು ಸಂಬಂಧವನ್ನು ಬಲಪಡಿಸುವ ಒಪ್ಪಂದ ಒಂದಾಗಿದೆ. ಚೀನಾ ಮತ್ತು ಪಾಕಿಸ್ತಾನಗಳ ವಿರುದ್ಧ ಕಾರ್ಯತಂತ್ರದ ಪುನರ್ರಚನೆ ಆಗುತ್ತಂತೆ. ಇಷ್ಟೆಲ್ಲ ಅಶೂರೆನ್ಸ್ ಇವತ್ತಿನ ಮಾತುಕತೆಯಲ್ಲಿ ಬಂದಿದೆ. ಅಫ್ಘಾನಿಸ್ತಾನಕ್ಕೆ ಅವಶ್ಯಕತೆ ಅಂತ ಬಿದ್ದಾಗಲೆಲ್ಲ ಸಹಾಯ ಮಾಡೋದು ಭಾರತನೇ. ಏನೋ ತುಂಬ ಕೊಟ್ಟುಬಿಡ್ತೀವಿ ಅಂತಲ್ಲ. ಅಫ್ಘಾನಿಸ್ತಾನಕ್ಕೆ ನಾವು ದುಡ್ಡಿನ ಲೆಕ್ಕದಲ್ಲಿ ಕೊಟ್ಟಿದ್ದು ನೋಡಿದ್ರೆ ಭಾರತದ ಯಾವುದಾದ್ರೂ ಒಂದು ಹಿಂದುಳಿದ ಜಿಲ್ಲೆ ಖರ್ಚು ಮಾಡ್ದಂಗೆ ಇರುತ್ತಷ್ಟೆ.
ಒಂದು ಜಿಲ್ಲೆ ಖರ್ಚು ಮಾಡ್ದಂಗೆ. ಅವ್ರಿಗೆ ಅದೇ ದೊಡ್ಡದು, ಅದೇ ದೊಡ್ಡದವ್ರಿಗೆ. ಭಾರತದಿಂದ ಒಂದು 100 ಮಿಲಿಟ್ರಿ ಜೀಪ್ಗಳ ಗಿಫ್ಟಾಗಿ ಬಂದುಬಿಟ್ರೆ ಅವ್ರು ಒಂದು ವರ್ಷ ಹೇಳ್ಕೊಂಡು ಓಡಾಡ್ತಾರೆ, ಅದನ್ನ ಒಂದು 100 ಜೀಪ್ ಬಂದ್ಬಿಟ್ಟು, ಒಂದು 100 ಜೀಪ್ ಬಂದ್ಬಿಟ್ಟು ಅಂತ. ಉದಾಹರಣೆಗೆ ಕಾಬೂಲ್ನಲ್ಲಿ 1,000 ಕುಟುಂಬಗಳಿಗೆ ಭಾರತ ಟೆಂಟ್ಗಳನ್ನು ಕೊಟ್ಟಿತ್ತು. ಅಫ್ಘಾನ್ ಕುನಾರ್ ಪ್ರಾಂತ್ಯದಲ್ಲಿ 15 ಟನ್ ಈ ಧಾನ್ಯಗಳನ್ನು ಕೊಟ್ಟಿದ್ವಿ ನಾವು, ಕಾಳು ಕಡಿ ಕೊಟ್ಟಿದ್ವಿ. ಸೆಪ್ಟೆಂಬರ್ 2, 2025 ಕಳೆದ ತಿಂಗಳು 21 ಟನ್ ಪರಿಹಾರ ಸಾಮಗ್ರಿಯನ್ನು ವಿಮಾನದ ಮೂಲಕ ಕಳಿಸಿದ್ದಾರೆ. ಅದರಲ್ಲಿ ಏನಿತ್ತು? ಕಂಬಳಿಗಳು, ಟೆಂಟ್ಗಳು, ನೀರಿನ ಟ್ಯಾಂಕು, ಜನರೇಟರ್ಗಳು, ಪಾತ್ರೆ ಪಗಡೆ, ವಾಟರ್ ಪ್ಯೂರಿಫೈಯರ್ಗಳು, ಬೆಡ್ಶೀಟ್ಗಳು, ಒಂದಷ್ಟು ಔಷಧಿ, ವೀಲ್ ಚೇರು, ಸ್ಯಾನಿಟೈಸರು, ORSಗಳು, ಮೆಡಿಕಲ್ ಇಕ್ವಿಪ್ಮೆಂಟ್ಸು, ಇಂಥವನ್ನು ಕೊಟ್ಟಿದ್ದಷ್ಟೇ. ಅವ್ರಿಗೆ ದೊಡ್ಡ ಸಹಾಯ ಅದು. ಏನಿಲ್ಲ ರೀ ಆ ದೇಶದಲ್ಲಿ. ಜನವರಿ 8, 2025 50,000 ಟನ್ ಗೋಧಿ ಕಳಿಸಿದ್ವಿ, 300 ಟನ್ ಔಷಧಿ, 27 ಟನ್ ಪರಿಹಾರ ಸಾಮಗ್ರಿಗಳು. ಭೂಕಂಪ ಆಗಿತ್ತು ಅವ್ರಿಗೆ. 40,000 ಲೀಟರ್ ಕೀಟನಾಶಕ, 10 ಕೋಟಿ ಪೋಲಿಯೋ ಡ್ರಾಪ್ಸ್ ಅಂತೆ, ಕೋವಿಡ್-19 ಇದನ್ನು ಕೊರೋನಾ ಲಸಿಕೆ ಕಳಿಸಿದ್ವಿ, 1.5 ಮಿಲಿಯನ್, 15 ಲಕ್ಷ ಕೊರೋನಾ ಲಸಿಕೆ. ಇಂಥವನ್ನೆಲ್ಲ ಸಹಾಯ ಮಾಡ್ಕೊಂಡು ಬರುತ್ತೆ. ಅಲ್ಲೊಂದಷ್ಟು ರೋಡ್ ಗೀಡ್ ಮಾಡಿಸಿ ಕೊಟ್ಟಿದೆ ಭಾರತ, ಒಂದಷ್ಟು ಆಸ್ಪತ್ರೆ ಗೀಸ್ಪತ್ರೆ ಕಟ್ಟಿಸ್ಕೊಟ್ಟಿದೆ. ಅದರ ಮೇಲೆ ಭಾರತದ ಫ್ಲಾಗ್ ಇರುತ್ತೆ, ಭಾರತೀಯ ನಾಯಕರುಗಳ ಹೆಸರಿರ್ತವೆ. ಅದನ್ನು ತುಂಬ ಹೆಮ್ಮೆಯಿಂದ ಅವರು ಅನುಭವಿಸ್ತಾರೆ, ಖುಷಿಯಿಂದ ಇರ್ತಾರೆ ಅವರು. ಈ ಸಂಬಂಧ ಸುಧಾರಣೆ ಪ್ರಯತ್ನ ನಡೀತಾ ಇತ್ತು. ರಾಜತಾಂತ್ರಿಕ ಮಾತುಕತೆಗೆ ಒಂದ್ಸಲ ಕಾಬೂಲ್ಗೆ ಏಪ್ರಿಲ್ 28ಕ್ಕೆ ಭಾರತದ ವಿದೇಶಾಂಗ ಅಧಿಕಾರಿಗಳು ಹೋಗಿದ್ರು. ವಿದೇಶಾಂಗ ಇಲಾಖೆ ಜಂಟಿ ಕಾರ್ಯದರ್ಶಿ ಆನಂದ್ ಪ್ರಕಾಶ್ ಹೋಗಿದ್ರು. ಇದೇ ಮುತ್ತಕಿ ಜೊತೆಗೆ ಆವಾಗ ಕಾಬೂಲ್ನಲ್ಲಿ ಮಾತುಕತೆಯಾಗಿತ್ತು. ಮೇ 15ಕ್ಕೆ ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಆದಾಗ ಆ ದಾಳಿಯನ್ನು ತಾಲಿಬಾನ್ ಸರ್ಕಾರ ಅತ್ಯುಗ್ರವಾಗಿ ಮೇ 15ನೇ ತಾರೀಕಿಗೆ ಖಂಡನೆ ಮಾಡಿತ್ತು. ಖಂಡನೆ ಮಾಡ್ತು, ಇದಾಗಬಾರ್ದಾಗಿತ್ತು, ಅಮಾನವೀಯ ಇದು ಅಂತ ಹೇಳ್ತು. ಮೊದಲ ಸಲ ಮೇ 15ನೇ ತಾರೀಖೆ ಭಾರತದ ವಿದೇಶಾಂಗ ಸಚಿವರು ಮತ್ತು ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರು ಫೋನ್ನಲ್ಲಿ ಮಾತಾಡಿದ್ರು. 4 ವರ್ಷದಲ್ಲಿ ಫಸ್ಟ್ ಟೈಮ್ ಫೋನ್ನಲ್ಲಿ ಮಾತಾಡಿದ್ದದು. ತಾಲಿಬಾನ್ ವಿದೇಶಾಂಗ ಸಚಿವ ಮುತ್ತಕಿ ಈಗ ಭಾರತಕ್ಕೆ ಬಂದಿದ್ದಾರೆ. ಇಲ್ಲಿಗೆ ಬಂದು ನಿಂತಿದೆ ಭಾರತ ಅಫ್ಘಾನಿಸ್ತಾನದ ಸಂಬಂಧ. ನಮ್ಮಿಬ್ಬರದ ರಫ್ತು, ಎರಡು ದೇಶಗಳ ಮಧ್ಯದ ರಫ್ತು ಮಿಲಿಯನ್ಗಳಲ್ಲಿದೆ. ಆಮದು ಅಂದರೆ ಅಲ್ಲಿ ಡ್ರೈ ಫ್ರೂಟ್ಸ್ ಬಿಟ್ಟು ಇನ್ನು ಹೆಚ್ಚಿಗೆ ಏನು ತರಿಸ್ಕೊಳ್ಳೋಕ್ಕೇನು ತುಂಬ ಇಲ್ಲ. ಅಲ್ಲಿ ಭಾರತದಿಂದ ಅಲ್ಲಿಗೆ ಹೋಗುವಂಥದ್ದು ತುಂಬ ಇದೆ. ಅವ್ರ ಹತ್ರ ಏನು ಖರೀದಿ ಮಾಡೋದಕ್ಕೆ ದುಡ್ಡಿಲ್ಲ. ನಡೀತಾ ಇದೆ ಒಂದು ವ್ಯಾಪಾರ. ಈ ಬ್ರಿಟನ್ನ ಜೊತೆಗೆ ಮುಂದಿನ ವರ್ಷ ಇನ್ನು 10 ವರ್ಷದಲ್ಲಿ 100 ಬಿಲಿಯನ್ ಮಾಡೋಣ, ಹಾಗೆಲ್ಲ ಮಾಡೋದಕ್ಕಾಗೋದಿಲ್ಲ. ಅಫ್ಘಾನಿಸ್ತಾನ ಜೊತೆಗೆ ಒಂದು ಫ್ರೆಂಡ್ ಅಂತ ಇರುತ್ತಷ್ಟೇ. ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ವಿದೇಶಾಂಗ ಸಚಿವರು, ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರು.
ಅಫ್ಘಾನಿಸ್ತಾನ ಭಾರತವನ್ನು ಆಪ್ತ ಮಿತ್ರನಂತೆ ನೋಡುತ್ತೆ. ನಮ್ಮ ಪ್ರದೇಶವನ್ನು ಬಳಸಲು ಯಾರಿಗೂ ಅವಕಾಶ ಕೊಡೋದಿಲ್ಲ. ಬೇರೆಯವರನ್ನು ಬೆದರಿಸಲು ನಮ್ಮ ಭೂಪ್ರದೇಶ ನಾವು ಕೊಡೋದಿಲ್ಲ. ನನ್ನ ಪ್ರದೇಶ ಯಾರ ವಿರುದ್ಧವೂ ಬಳಸೋದಕ್ಕೆ ಕೊಡೋದಿಲ್ಲ. ಯಾವಾಗಲೂ ಭಾರತದ ಜೊತೆ ಒಳ್ಳೆ ಸಂಬಂಧ ಬಯಸ್ತೀವಿ. ಭೂಕಂಪದ ಸಮಯದಲ್ಲಿ ಭಾರತ ಮಾನವೀಯ ನೆರವು ಕೊಟ್ಟಿದೆ. ಭಾರತಕ್ಕೆ ಅಫ್ಘಾನಿಸ್ತಾನ ಯಾವಾಗಲೂ ಧನ್ಯವಾದ ಹೇಳುತ್ತೆ ಅಂತ. ಒಂದು ಕಡೆ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರು ದಿಲ್ಲಿಲಿ ಇದ್ಕೊಂಡು ದ್ವಿಪಕ್ಷೀಯ ಮಾತುಕತೆ ಮಾಡ್ತಾ ಇದ್ದರೆ ಪಾಕಿಸ್ತಾನದ ಜೀವ ಅದು ಹೆಂಗೆ ತಡ್ಕೊಳ್ಳುತ್ತೆ? ಕಾಬೂಲ್ ಮೇಲೆ ಏರ್ ಸ್ಟ್ರೈಕ್ ಮಾಡಿದ್ದಾರೆ. 2021ರಲ್ಲಿ ಅಮೆರಿಕ ಕಾಬೂಲ್ ಬಿಟ್ಟು ಬಂದ ನಂತರ ನಡೆದಂಥ ಮೊದಲ ಈ ಥರದ ದಾಳಿ ಇದು. ತೆಹರೀಕೆ ತಾಲಿಬಾನ್ ಪಾಕಿಸ್ತಾನ ಅನ್ನುವ ಸಂಘಟನೆ ಇದೆಯಲ್ಲ, ಪಾಕಿಸ್ತಾನದಲ್ಲಿ ಅವರು ಕಂಡು ಕಂಡಲ್ಲಿ ಹೊಡಿತಾ ಇದ್ದಾರೆ ಅವ್ರನ್ನ, ಕಂಡು ಕಂಡಲ್ಲಿ. ಆ TTP ಅರ್ಥಾತ್ ತೆಹರೀಕೆ ತಾಲಿಬಾನ್ ಪಾಕಿಸ್ತಾನದ ಮುಖ್ಯಸ್ಥನನ್ನು ಹೊಡೆಯೋದಕ್ಕೆ ಮುಫ್ತಿ ನೂರ್ ವಾಲಿ, TTP ಮುಖ್ಯಸ್ಥ ಮುಫ್ತಿ ನೂರ್ ವಾಲಿ, ಆತನನ್ನು ಕೊಲ್ಲಬೇಕು ಅಂತ ಪಾಕಿಸ್ತಾನ ಅಫ್ಘಾನಿಸ್ತಾನದ ಕಾಬೂಲ್ನಲ್ಲಿ ಮಾಡಿದ ಏರ್ ಸ್ಟ್ರೈಕ್ ಇದು. ಪಾಕಿಸ್ತಾನದಲ್ಲಿ ಪಾಕಿಸ್ತಾನಿ ಸೈನಿಕರನ್ನು ತೆಹರೀಕೆ ತಾಲಿಬಾನ್ ಪಾಕಿಸ್ತಾನದವರು ಅದು ಹೆಂಗೆ ಹುಳ ಹುಪ್ಪಡೆ ಹೊಡೆದಂಗೆ ಹೊಡಿತಿದ್ದಾರೆ ಅಂದರೆ, ನಿನ್ನೆ ಮೊನ್ನೆ ಒಂದು 14 ಜನರನ್ನು ಕೊಂದರು, 14 ಸೈನಿಕರನ್ನು. ಅದಕ್ಕೆ ಏರ್ ಸ್ಟ್ರೈಕ್ ಮಾಡಿ ನಾವು ಮುಫ್ತಿನ ಕೊಂದುಬಿಟ್ವಿ ಅಂತ ಪಾಕಿಸ್ತಾನದ ಸ್ಟೇಟ್ಮೆಂಟ್ ಬಂತು. ಮುಫ್ತಿ ನೂರ್ನನ್ನು ನಾವು ಹೊಡೆದು ಹಾಕಿದ್ವಿ ಏರ್ ಸ್ಟ್ರೈಕ್ನಲ್ಲಿ ಅಂತ. ಆನಂತರ ಮುಫ್ತಿ ನೂರ್ದು ಆಡಿಯೋ ರೆಕಾರ್ಡಿಂಗ್ ಬಂತು, ನನಗೇನೂ ಆಗಿಲ್ಲ, ನಾನು ಗಟ್ಟಿಮುಟ್ಟಾಗಿದ್ದೀನಿ ಅಂತ. ಅಫ್ಘಾನಿಸ್ತಾನದ ರಾಜಧಾನಿ ಕಾಬೂಲ್ನ 2 ಕಡೆಗಳಲ್ಲಿ ಪಾಕಿಸ್ತಾನಿ ಫೈಟರ್ ಜೆಟ್ಗಳು ಹೋಗಿ ಬಾಂಬ್ ಹಾಕಿದವು. ಅಬ್ದುಲ್ ಹಕ್ ಚೌಕ್ ಹತ್ರ ಭೀಕರವಾಗಿ ಬ್ಲಾಸ್ಟ್ ಆಯಿತು. ಕಾಬೂಲ್ ಪಕ್ಕದಲ್ಲೇ ಇರುವ ಶೇರೆ ನಾವ್ ಪ್ರದೇಶದಲ್ಲೂ ಬಾಂಬ್ ಹಾಕಿದ್ರು. ಕಾಬೂಲ್ನ ಪೂರ್ವ ಪ್ರದೇಶದಲ್ಲಿ TTP ಅರ್ಥಾತ್ ತೆಹರೀಕೆ ತಾಲಿಬಾನ್ ಪಾಕಿಸ್ತಾನ್ನ ಹೆಡ್ ಕ್ವಾರ್ಟರ್ ಇದೆ, ಅಡಗುದಾಣ ಇದೆ, ಅಲ್ಲಿ ಅದರ ನಾಯಕ ಇದ್ದಾನೆ ಅನ್ನುವ ಇನ್ಫಾರ್ಮೇಷನ್ ಪಾಕಿಸ್ತಾನಿ ಮಿಲಿಟ್ರಿಗಿತ್ತಂತೆ. ಅಟ್ಯಾಕ್ ಮಾಡಿದ್ರಂತೆ, ಕೊಂದ್ವಿ ಅಂತಾನು ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದ್ರು. ಆದರೆ ನೂರ್ ವಾಲಿ ಆಡಿಯೋ ಬಂತು ಆಮೇಲೆ, ನಾನು ಗಟ್ಟಿಮುಟ್ಟಾಗಿದ್ದೀನಿ, ನನಗೇನೂ ಆಗಿಲ್ಲ ಅಂತ. ಪಾಕಿಸ್ತಾನದ 12 ಸೈನಿಕರನ್ನು TTP 2 ದಿನಗಳ ಹಿಂದೆ ಹೊಡೆದು ಹಾಕಿತ್ತು. ಅದಕ್ಕೆ ಪ್ರತೀಕಾರ ಇದು. ಏನು ಮಾಡೋದಕ್ಕೆ ಆದಂಗೆ ಕಾಣಿಸ್ತಾ ಇಲ್ಲ. 2021ರಲ್ಲಿ ಅಮೇರಿಕಾ ಅಫ್ಘಾನಿಸ್ತಾನದಿಂದ ಹೊರಗೆ ಬಂದ ನಂತರ ನಡೆದಂಥ ಮೊದಲನೆಯ ಘಟನೆ. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.